ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಬಾಂಧವರೇ ನಮಸ್ಕಾರ. ನಾನು ಧೂತ sameer MDಯ ಬಗ್ಗೆ ಬಿಗ್ ಬಾಸ್ಗೆ ಇವರು ಬಂದರೆ ಬಿಗ್ ಬಾಸ್ನ ಹವಾ ಹೈಪ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅನ್ನುವ ಒಂದು ಸ್ಟೋರಿಯನ್ನು ಮಾಡಿದ್ದೆ. ಹಾಗೇನೆ ಬಿಗ್ ಬಾಸ್ಗೆ ಧೂತ sameer MD ಅವನ್ನ ಕರೆಸುವಂಥ ಪ್ರಯತ್ನಗಳು ಕೂಡ ಶುರುವಾಗಿದ್ದಾವೆ ಅನ್ನೋದನ್ನು ಹೇಳಿದ್ದೆ. ಆದರೆ ಧೂತ Sameer MD Bigg Boss Kannada ವೇದಿಕೆಗೆ ಎಂಟ್ರಿ ಕೊಟ್ಟರೆ ಅದು ನಿಜಕ್ಕೂ ನೆಕ್ಸ್ಟ್ ಲೆವೆಲಲ್ಲಿ ಕ್ರೇಜ್ ಅಂತೂ ಇರುತ್ತೆ. ಆದರೆ ಇತ್ತೀಚೆಗೆ ಸುದೀಪ್ ಅವರು ತೆಗೆದುಕೊಂಡಿರುವಂಥ ಒಂದು ನಿರ್ಧಾರದಿಂದ ಇವರನ್ನ ಬಿಗ್ ಬಾಸ್ ಒಳಗೆ ಕರೆಸ್ತಾರೋ ಇಲ್ವೋ ಅನ್ನೋದು ಚರ್ಚೆಗೆ ಗ್ರಾಸ ಆಗಿದೆ. ಯಾಕಂದ್ರೆ ಕಿಚ್ಚ ಸುದೀಪ್ ಬಿಗ್ ಬಾಸ್ಗೆ ಮತ್ತೆ ಹೋಸ್ಟ್ ಆಗ್ತೀನಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಾಗಲೇ ಜೈಲಿಗೆ ಹೋಗಿ ಬಂದಂಥ ಖೈದಿಗಳನ್ನ ಹೆಚ್ಚಾಗಿ ಕರೆಸಬಾರದು, ಜೈಲಿಂದ ಬಂದವರ ಮೂಲಕ ಬಿಗ್ ಬಾಸ್ ಅನ್ನ ಬೆಳೆಸುವ ಪಬ್ಲಿಸಿಟಿ ಮಾಡುವ ಕೆಲಸ ಮಾಡಬಾರ್ದು ಅನ್ನುವಂಥ ಒಂದು ಮಾತನಾಡಿದ್ರು. ಜೊತೆಗೆ ಈಗ ಬಿಗ್ ಬಾಸ್ ಮನೆಯಿಂದಲೇ ಅವರು ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂದ್ರೆ, ಪೊಲೀಸ್ ವಿಚಾರಣೆ ಎದುರಿಸುವಂತ ಪರಿಸ್ಥಿತಿ ಬಂದ್ರೆ ಅದು ಬಿಗ್ ಬಾಸ್ಗೆ, ಅದರಲ್ಲೂ ನನ್ನ ಶೋಗೊಂದು ಕಪ್ಪು ಚುಕ್ಕೆ ಆಗುತ್ತೆ. ಆ ಪರಿಸ್ಥಿತಿಯನ್ನ ತಂದುಕೊಳ್ಳಬಾರ್ದು. ಅವ್ರಿಗೆ ಯಾವಾಗ ಬೇಕಾದರೂ SIT ವಿಚಾರಣೆಗೆ ಕರಿಬಹುದು. ಹಾಗಾಗಿ ಧೂತ sameer MD ಅವರನ್ನ ಅವಾಯ್ಡ್ ಮಾಡಿ ಅಂತ ಕಿಚ್ಚ ಸುದೀಪ್ ಹೇಳುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ sameer MD big ಬಾಸ್ಗೆ ಬರ್ತಾರಾ ಇಲ್ವಾ ಅನ್ನುವಂಥ ಸರ್ಪ್ರೈಸ್ ಇನ್ನೂ ಕೂಡ ಹಾಗೆ ಇದೆ. ಈಗ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಹೈಪ್ನಲ್ಲಿರುವಂತಹ sameer MD ಈಗ ದೊಡ್ಡ ವರ್ಗವನ್ನ ಬಿಗ್ ಬಾಸ್ ಕಡೆಗೆ ಸೆಳೀತಾರೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಯಾಕಂದ್ರೆ sameer MDಯನ್ನ ಹೀರೋ ತರ ನೋಡ್ತಾ ಇರುವಂತ ಒಂದು ವರ್ಗ ಇದ್ರೆ, ಮತ್ತೊಂದು ಇದೇ ದೂತನನ್ನ ಧೂರ್ತ ಅಂತ ಹೇಳುವಂತ ವರ್ಗ ಕೂಡ ಇದೆ. ಯಾಕಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಈ sameer MD ಮಾಡ್ತಾ ಇರುವಂತ ಹಾನಿ ದೊಡ್ಡದು. ಈತನ ಧರ್ಮ ಬೇರೆ, ಈತ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಹೇಗಾದ್ರೂ ಮಾಡಿ ಮುಳುಗಿಸ್ಬೇಕು ಅಂತ ಯೋಚಿಸ್ತಾ ಇದ್ದಾನೆ ಅಂತ ಒಂದು ದೊಡ್ಡ ವರ್ಗ ಆಕ್ರೋಶದಲ್ಲಿದೆ. ಹಾಗಾಗಿ ಈ ಎರಡೂ ವರ್ಗ ಬಿಗ್ ಬಾಸ್ ಕನ್ನಡವನ್ನ ನೋಡುತ್ತೆ ಸಮೀರ್ ದೂತನ ಕಾರಣದಿಂದ. ಹಾಗಾಗಿ ಈತನನ್ನ ಕರೆಸೋದಕ್ಕೆ ಸದ್ಯ ಬಿಗ್ ಬಾಸ್ ಮನೆಯ ಒಳಗೆ ಬಂದ ನಂತರ ಅಲ್ಲಿಂದ ವಿಚಾರಣೆ, ಜೈಲು ಈ ರೀತಿಯ ವಿಷಯಗಳು ಬಂದ್ರೆ ಯಾಕೆ ಸುಮ್ಮನೆ ವಿವಾದವನ್ನು ಮೈ ಮೇಲೆ ಎಳ್ಕೊಳ್ಳೋದು ಅಂತ ಬಿಗ್ ಬಾಸ್ ತಂಡ ಕೂಡ ಯೋಚಿಸ್ತಾ ಇದೆ. ಕಿಚ್ಚ ಸುದೀಪ್ ಕೂಡ ಇದೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಎನ್ನುವ ಮಾಹಿತಿಗಳು ಹೊರಬರ್ತಾ ಇವೆ.